ನಮಸ್ಕಾರ, ಶುಭೋದಯ. ನೀವು ನೋಡ್ತಾ ಇದ್ದೀರಾ zee Kannada News. ನಾನು ಹೇಮಕುಮಾರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೈ ಕಮಲ ನಾಯಕರ ನಡುವೆ ರಾಮ ಮಂದಿರ ರಾಜಕೀಯ. ಸಿಎಂ ಸಿದ್ದರಾಮಯ್ಯಗೆ ಆಹ್ವಾನ ನೀಡದಿದ್ದಕ್ಕೆ ಕೈ ಕೆಂಡ. ಎಲ್ಲೆಲ್ಲೂ ರಾಮನಿಂದನೆ ಎಂದು ಗುಡುಗಿದ ಸಿದ್ದು ಗ್ಯಾಂಗ್. ಕೈ ಕಮಲ ಮಧ್ಯೆ ಭುಗಿಲೆದ್ದ ರಾಮಯುದ್ಧ. ಕರ ಸೇವಕರ ಬಂಧನಕ್ಕೆ ಸಿಡಿದೆದ್ದ ಕೇಸರಿ ಕಲಿಗಳು. ಇಂದು ಸರ್ಕಾರದ ವಿರುದ್ಧ ಜಿಲ್ಲೆ ಜಿಲ್ಲೆಯಲ್ಲೂ ಬಿಜೆಪಿ ಪ್ರತಿಭಟನೆ. ಹೊಸ ವರ್ಷದ ಬೆನ್ನಲ್ಲೇ ಕೊರೋನಾ ಕೇಕೆ. ನಿನ್ನೆ ಒಂದೇ ದಿನ ನೂರ ನಲವತ್ತೆಂಟು ಕೋವಿಡ್ ಪಾಸಿಟಿವ್ ಕೇಸ್ ವರದಿ. ಇಂದಿನಿಂದ ಹಲವೆಡೆ ವ್ಯಾಕ್ಸಿನ್ ಅಭಿಯಾನ ಶುರು. ರಾಗಿ ಮುದ್ದೆಯಲ್ಲಿ ವಿಷ, ತಂದೆ ಮಗಳ ದಾರುಣ ಸಾವು. ಓರ್ವ ಸ್ಥಿತಿ ಗಂಭೀರ, ಕಿಡಿಗೇಡಿಗಳಿಂದ ಕೃತ್ಯದ ಶಂಕೆ. ಕಡೂರಿನ ದೊಡ್ಡ ಪಟ್ಟಣಗೆರೆಯಲ್ಲಿ ಮನ ಕಲಕುವ ಘಟನೆ. ಸುಳ್ಳು ಸುದ್ದಿಗೆ ಪೆಟ್ರೋಲ್ ಬಂಕ್ ಮುಂದೆ ಸಾಲುಗಟ್ಟಿದ ಜನ. ನಾಲ್ಕು ದಿನ ಪೆಟ್ರೋಲ್ ಬಂಕ್ ಬಂದಾಗತ್ತೆ ಎಂದು ವದಂತಿ. ರಾಯಚೂರು ಯರಮರಸ್ ಬಳಿಯ ಜನವೋ ಜನ.